ಕೋವಿಡ್ ಲಸಿಕೆಯಿಂದಲೇ ನೇರವಾಗಿ ಇದು ಯಾವುದು ಕೂಡ ಕಾರಣ ಅಲ್ಲ ಅಂತ ಹೇಳ್ಬೋದು. ಕೋವಿಡ್ ಲಸಿಕೆ ತಗೊಂಡಿರೋರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ವಲ್ಪ ಏನು ಆ, ಸಂಶೋಧನೆ ಎಲ್ಲ ಬಹಳಷ್ಟು ಮಾಡಿದ್ದಾರೆ. ಅದರಲ್ಲಿ ಲಸಿಕೆ ತಗೊಂಡವ್ರಿಗೆ ಸ್ವಲ್ಪ ಅನುಕೂಲನೇ ಆಗಿದೆ. ಅದರಲ್ಲೂ ಕೂಡ ನಾವು ನಮ್ಮ ದೇಶದಲ್ಲಿ ಮತ್ತು ಬೇರೆ ಬೇರೆ ದೇಶದಲ್ಲಿ ಏನು ಏ, ನಾವು ತಗೊಂಡಿದ್ದೀವಿ, ಅದರಿಂದ ಅವರಿಗೆ ಅನುಕೂಲನೇ ಆಗಿದೆ. ಆ, ಒಂದೇ ಒಂದು ವ್ಯಾಕ್ಸಿನ್ ಮಾತ್ರ ಸ್ವಲ್ಪ ಅನುಮಾನ, ಅದು M R N A vaccine. ಅದು ನಾವು ನಮ್ಮ ದೇಶದಲ್ಲಿ ನಾವು ತಗೊಂಡಿಲ್ಲ.
ಸರ್, ನಾವು
M R M R N A M R N A vaccine ಅಂತ ಹೇಳ್ತಾರೆ.
M M R M R N A.
ಅಂದ್ರೆ ಸರ್, ಕಂಪ್ಯಾರಿಟಿವ್ ಮಾಡೋಕ್ಕೆ ಆಗಲ್ಲ ಸರ್ ವಿದೇಶಗಳಲ್ಲಿ ವ್ಯಾಕ್ಸಿನ್ ನಮ್ಮ ವ್ಯಾಕ್ಸಿನ್.
ಅದಕ್ಕೆ ವಿದೇಶದ ಒಂದು ವ್ಯಾಕ್ಸಿನು ಅಂತಾರಾಷ್ಟ್ರ ಮಟ್ಟದಲ್ಲಿ ಮಾಡಿರ್ತಕ್ಕಂಥ ಸಂಶೋಧನೆ, ನಮ್ಮ ಸಂಶೋಧನೆ ಅಲ್ಲ ಇದೆಲ್ಲ.
ಸರ್, ಅದು ನಮ್ಮಲ್ಲಿ ಯಾರು ತಗೊಂಡು.
ತಾಳಿ, ನಾನು ಹೇಳ್ಬಿಡ್ತೀನಿ. ನಮ್ಮಲ್ಲಿ ಯಾರು ತಗೊಂಡಿಲ್ಲ. ನಮ್ಮ ದ- ನಮ್ಮ ದೇಶದಲ್ಲಿ ಆ ಒಂದು M R N A vaccine ತಗೊಂಡಿಲ್ಲ. ಆ M R N A vaccine ಇಂದ ಈ ಮಯೋಕಾರ್ಡೈಟಿಸ್ ಆಗುವಂತದ್ದು ಕೂಡ ಸ್ವಲ್ಪ ಮಟ್ಟಿಗೆ, ಸ್ವಲ್ಪ ಪ್ರಮಾಣದಲ್ಲಿ ಕಂಡು ಬಂದಿದೆ. ಅದು ಬಿಟ್ರೆ ಲಸಿಕೆಯಿಂದಲೇ ಎಲ್ಲೂ ಕೂಡ ಇದು ಆ, ಒಂದ್ ರೀತಿ ಆ, ನಮ್ಮ ಜನರಿಗೆ ಒಳ್ಳೇದಾಗಿದೆ ಹೊರತು ಅದರಿಂದ ಏನು ಅನೇಕ ಜನರ ಬದುಕನ್ನು ಕೂಡ ಉಳಿಸೋದಕ್ಕೂ ಸಾಧ್ಯ ಆಗಿದೆ. ಕೋವಿಡ್ ಇಂದ ಬಹುಶಃ ಅದು ತಗೊಳ್ಳದೆ ಹೋಗಿದ್ದಿದ್ರೆ ಇನ್ನು ಎಷ್ಟು ಜನ ತೀರ್ಕೊಳ್ತಾ ಇದ್ರು ಗೊತ್ತಿಲ್ಲ. ಅದನ್ನ ಒಂದು ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತೀನಿ. ಮುಖ್ಯಮಂತ್ರಿಯವರು ಅವರ ಉದ್ದೇಶನೂ ಅದೇ ಆಗಿತ್ತು. ಕೆಲವು ಜನ ಅದನ್ನ ತಪ್ಪಾಗಿ ತಿಳ್ಕೊಂಡು ಅವರು ಅವ್ರು ಹೇಳಿರೋದು ಅಷ್ಟೇ, ಕೋವಿಡ್ ಇಂದ ಅಥವಾ ಕೋವಿಡ್ ಲಸಿಕೆಯಿಂದ ಏನಾದರೂ ದುಷ್ಪರಿಣಾಮಗಳಾಗಿದೆ. ಯಾಕಂದ್ರೆ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇತ್ತು. ಅದಕ್ಕೆ ನಮಗೆ ಒಂದು ಸ್ಪಷ್ಟ ಮಾಹಿತಿಯನ್ನು ಕೊಡಿ ಅಂತ ಮುಖ್ಯಮಂತ್ರಿಯವರು ಕೇಳಿದ್ರು. ಅವರು ಅವ್ರ ಜೊತೆಲೂ ಕೂಡ ಆ, ಒಂದು ಆ, ಸಮಯ ನಿಗದಿಯಾದ ನಂತರ ನಮ್ಮ ಅಧ್ಯಕ್ಷರು ನಾವೆಲ್ಲ ಅವ್ರ ಜೊತೆ ಅವ್ರ ಜೊತೆ ಸಭೆಯನ್ನ ಮಾಡ್ತೀವಿ.